ಇಬ್ಬರಿಗೆ ಫ್ರೀ ಟಿಕೆಟ್, ಆದ್ರೆ ಪಕ್ಷಿಗಳಿಗೆ ಮಾತ್ರ ನಾನೂರ ನಲವತ್ನಾಲ್ಕು ರೂಪಾಯಿ. ಅರೆ ಏನಪ್ಪ ಇದು ಅಂತ ಗಾಬರಿ ಆಗೋದು ಗ್ಯಾರಂಟಿ. ಇಂಥ ಘಟನೆ ನಮ್ಮ KSRTC ಬಸ್ನಲ್ಲಿ ನಡೆದಿದೆ. ಹೌದು, ಫ್ರೀ ಟಿಕೆಟ್ ಅಂತ ಬಸ್ ಹತ್ತಿದ ಅಜ್ಜಿ ಮೊಮ್ಮಗಳಿಗೆ ಕಂಡಕ್ಟರ್ ನೀಡಿದ ಟಿಕೆಟ್ ದೊಡ್ಡ ಶಾಕ್ ನೀಡಿದೆ. ಬೆಂಗಳೂರಿನಿಂದ ಮೈಸೂರಿಗೆ ತೆರಳ್ತಾ ಇದ್ದ ಅಜ್ಜಿ ಮೊಮ್ಮಗಳಿಗೆ ಶಕ್ತಿ ಯೋಜನೆಯ ಫ್ರೀ ಟಿಕೆಟ್ ಕೊಟ್ಟಿದ್ದು, ಅವರು ತೆಗೆದುಕೊಂಡು ಹೋಗ್ತಾ ಇದ್ದ ನಾಲ್ಕು ಪಕ್ಷಿಗಳಿಗೆ ನಾನೂರ ನಲವತ್ನಾಲ್ಕು ರೂಪಾಯಿ ಮೌಲ್ಯದ ಟಿಕೆಟ್ ಅನ್ನ ಕಂಡಕ್ಟರ್ ಕೊಟ್ಟಿದ್ದಾರೆ. ಮಹಿಳೆ ಯಾಕೆ ಅಂತ ಕೇಳಿದ್ರು ಕೂಡ ಟಿಕೆಟ್ ಕೊಟ್ಟಿದ್ರಿಂದ ಅನಿವಾರ್ಯವಾಗಿ ದುಡ್ಡು ಕೊಟ್ಟು ಅಜ್ಜಿ ಮೊಮ್ಮಗಳು ಬಸ್ನಲ್ಲಿ ಪ್ರಯಾಣ ಮುಂದುವರಿಸಿದ್ದಾರೆ. ಮಾರ್ಚ್ ಇಪ್ಪತ್ತೇಳರಂದು ಈ ಘಟನೆ ನಡೆದಿದೆ. ಬೆಳಗ್ಗೆ ಎಂಟು ಗಂಟೆಗೆ ಅಜ್ಜಿ ಮೊಮ್ಮಗಳು ಬೆಂಗಳೂರಿನಿಂದ ಮೈಸೂರಿನ KSRTC ಬಸ್ನಲ್ಲಿ ತೆರಳ್ತಾ ಇದ್ರು. ಈ ವೇಳೆ ಅವರು ನಾಲ್ಕು ಲವ್ ಬರ್ಡ್ಸ್ ಗಳನ್ನ ಪಂಜರದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ರು. ಈ ವೇಳೆ ಕಂಡಕ್ಟರ್ ಅಜ್ಜಿ ಮೊಮ್ಮಗಳಿಗೆ ಶಕ್ತಿ ಯೋಜನೆಯಡಿ ಝೀರೋ ಟಿಕೆಟ್ ಕೊಟ್ಟಿದ್ದಾರೆ. ಆದ್ರೆ ನಾಲ್ಕು ಲವ್ ಬರ್ಡ್ಸ್ ಗಳಿಗೆ ತಲಾ ಒಂದಕ್ಕೆ ನೂರ ಹನ್ನೊಂದು ರೂಪಾಯಿನಂತೆ ಒಟ್ಟು ನಾನೂರ ನಲವತ್ನಾಲ್ಕು ರೂಪಾಯಿ ಟಿಕೆಟ್ ನೀಡಿದ್ದಾರೆ. ಪಕ್ಷಿಗಳನ್ನ ಮಕ್ಕಳಂತೆ ಪರಿಗಣಿಸಿ ಅರ್ಧ ಟಿಕೆಟ್ ಅನ್ನ ನಿರ್ವಾಹಕ ನೀಡಿದ್ದಾನೆ. ಸದ್ಯ ಈ ಪ್ರಕರಣ ರಾಜ್ಯದಾದ್ಯಂತ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಈಗಾಗಲೇ ಶಕ್ತಿ ಯೋಜನೆ ರಾಜ್ಯದಾದ್ಯಂತ ಚಾಲ್ತಿಯಲ್ಲಿದೆ. ಎಲ್ಲಾ ಮಹಿಳೆಯರಿಗೂ ಕೂಡ ಉಚಿತ ಬಸ್ ಪ್ರಯಾಣವನ್ನ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನೀಡ್ತಾ ಇದೆ. ಈಗಾಗಲೇ ಯೋಜನೆ ಜಾರಿಯಾಗಿ ವರ್ಷಗಳೇ ಉರುಳ್ತಾ ಇದೆ. ಆದ್ರೆ ಇದೀಗ ಇಲ್ಲೊಂದು ವಿಚಿತ್ರವಾದಂತಹ ಘಟನೆ ನಡೆದಿದೆ. ಅಜ್ಜಿ ಮೊಮ್ಮಗಳು ಇಬ್ರು ಕೂಡ ಬಸ್ಸನ್ನ ಹತ್ತಿದ್ದಾರೆ. ಬೆಂಗಳೂರಿನಿಂದ ಮೈಸೂರಿಗೆ ಹೋಗ್ತಾ ಇದ್ದಾರೆ. KSRTC ಬಸ್ನಲ್ಲಿ ಹೇಗಿದ್ರು ಫ್ರೀ ಟಿಕೆಟ್ ಅಲ್ವಾ ಅಂತ ಹೇಳಿ ಇಬ್ರು ಕೂಡ KSRTC ಬಸ್ಗೆ ಹತ್ತಿದ್ದಾರೆ. ಅದರಂತೆ ಕಂಡಕ್ಟರ್ ಕೂಡ ಅಜ್ಜಿ ಮೊಮ್ಮಗಳು ಇಬ್ರಿಗೂ ಕೂಡ ಫ್ರೀ ಟಿಕೆಟ್ ಅನ್ನೇ ಕೊಟ್ಟಿದ್ದಾರೆ. ಆದ್ರೆ ಅದರ ಜೊತೆಗೆ ನಾನೂರ ನಲವತ್ನಾಲ್ಕು ರೂಪಾಯಿ ಇರುವಂತ ಟಿಕೆಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅರೆ ಯಾಕಪ್ಪ ಇದು ನಾನೂರ ನಲವತ್ನಾಲ್ಕು ರೂಪಾಯಿ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ, ಆ ಅಜ್ಜಿ ಮೊಮ್ಮಗಳ ಜೊತೆ ನಾಲ್ಕು ಗಿಳಿಗಳು ಇದ್ವು. ಆ ಎರಡು ಲವ್ ಬರ್ಡ್ಸ್ ಜೋಡಿಗೆ ನಾನೂರ ನಲವತ್ನಾಲ್ಕು ರೂಪಾಯಿ ಟಿಕೆಟ್ ನ ಚಾರ್ಜ್ ಮಾಡಲಾಗಿದೆ. ಗಿಳಿಗಳು ಮಕ್ಕಳಂತೆ, ಹಾಗಾಗಿ ಅವುಗಳಿಗೆ ಅರ್ಧ ಟಿಕೆಟ್ ಅಂತ ಒಂದು ಗಿಳಿಗೆ ನೂರ ಹನ್ನೊಂದು ರೂಪಾಯಿ ಟಿಕೆಟ್ ನಂತೆ ನಾನೂರ ನಲವತ್ನಾಲ್ಕು ರೂಪಾಯಿ ಟಿಕೆಟ್ ಅನ್ನ ಚಾರ್ಜ್ ಮಾಡಲಾಗಿದೆ. ಈ ಪ್ರಕರಣ ಇದೀಗ ಇಡೀ ರಾಜ್ಯದಾದ್ಯಂತ ಚರ್ಚೆಗೆ ಗ್ರಾಸವಾಗ್ತಾ ಇದೆ.